Hi friends, ಈ ವಿಡಿಯೋಗೆ ಮರೀದೆ ಒಂದು ಲೈಕ್ ಅನ್ನ ಮಾಡಿ. ಹಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಗುರು ತ್ರಿವಿಕ್ರಮ್ ಕೂಡ ಮೋಕ್ಷಿತಾ ಫ್ಯಾನ್ ಅಂತೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಮರೀದೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಗುರು ನನ್ಗೇನ್ ಅನಿಸ್ತು ಅಂತ ನಾನು ಜೆನ್ಯೂನ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಭವ್ಯ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಎಷ್ಟು ಖುಷಿ ಆಯ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಚೈತ್ರ ಅವರ ವಿಚಾರದಲ್ಲಿ ಬಂದ್ರೆ ಗುರು ಅತಿಯಾದ್ರೂ ಕೂಡ ಅಮೃತ ವಿಷ ಆಗುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ. ಸುಮ್ನೆ ಇವರು ಚೈತ್ರ ಅವ್ರಿಗೆ ಫುಟೇಜ್ ಕೊಡ್ತಾ ಇದ್ದಾರೆ, ಅದೇ ರೀತಿ ಚೈತ್ರ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸುಮ್ನೆ ಸೈಲೆಂಟ್ ಆಗಿದ್ರೆ ಅವ್ರು ಬೇಗ ಹೊಟ್ಟೋಗ್ತಾರೆ. ಇಲ್ದೇ ಇರೋದನ್ನ ಇವರೇ ಟಾರ್ಗೆಟ್ ಮಾಡಿ ಎಲ್ಲರೂ ಹೋಗಿ ಒಂದೇ ಕಸದ ಬುಟ್ಟಿಯಲ್ಲಿ ಎತ್ಕೊಂಡೋಗಿ ಹಾಕಿ ಸುಮ್ನೆ ಅವ್ರಿಗೆ ಚೈತ್ರ ಅವ್ರಿಗೆ ಫುಟೇಜ್ ಕೊಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅದೇ ರೀತಿ ತ್ರಿವಿಕ್ರಮ್ ಎಲಿಮಿನೇಟ್ ಆದಾಗ ಭವ್ಯ ಅವರ ರಿಯಾಕ್ಷನ್ ಮಾತ್ರ ಗುರು ಹಾರ್ಟ್ಫುಲ್ ಆಗಿ ಜೆನ್ಯೂನ್ ಆಗಿತ್ತು. ತ್ರಿವ್ಯಾ ಬಾಂಡಿಂಗ್, ತ್ರಿವಿಕ್ರಮ್ ಮತ್ತೆ ಅವರ ಬಾಂಡಿಂಗು ಟೂ ಗುಡ್, ಅದೇ ರೀತಿ ಟೂ ಜೆನ್ಯೂನ್ ಅಂತ ನನ್ಗನ್ನಿಸ್ತು ಗುರು. ಮಂಜಣ್ಣ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ತುಂಬಾ ಎಮೋಷನಲ್ ಆದ್ರು, ಅದೇ ರೀತಿ ಜೆನ್ಯೂನ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತ ಎಲ್ಲರೂ ಹೌಸಲ್ಲಿ ತ್ರಿವಿಕ್ರಮ್ ಹೋದಾಗ ಜೆನ್ಯೂನ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತ ನನಗನ್ನಿಸ್ತು. ಫನ್ ವಿಚಾರದಲ್ಲಿ ಬಂದ್ರೆ ತುಂಬಾ ಸಖತ್ ಫನ್ ಫನ್ ಆಗಿ ತುಂಬಾ ಸಖತ್ತಾಗಿತ್ತು. ತ್ರಿವಿಕ್ರಮ್ಗೆ ಇದೊಂದು ಗುಣಪಾಠ. ತ್ರಿವಿಕ್ರಮ್ ಅವರು don't worry, ವಾಪಸ್ ಬರ್ತಾರೆ. ನನ್ನ ಎಪಿಸೋಡ್ ಅಲ್ಲಿ ಏನೇನಾಯಿತು ಅಂತ ಕ್ಲಿಯರ್ ಕಟ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ಗುರು ನನ್ನ ಒಪಿನಿಯನ್ ಅಷ್ಟೇ, ಅದು ನಿಮ್ಮ ಜೊತೆ ಮ್ಯಾಚ್ ಆಗದೆ ಇರ್ಬೋದು. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲೇ ಬಂದು ಚೈತ್ರ ಅವ್ರ ಬಗ್ಗೆ ಐಶು ಮತ್ತೆ ಮೋಕ್ಷಿತ್ ಅವರಿಬ್ರು ಮಾತಾಡ್ತಾ ಇರ್ತಾರೆ. ಮೊನ್ನೆ ವೀಕೆಂಡ್ ಅಲ್ಲಿ ಟಾರ್ಗೆಟ್ ನಾಮಿನೇಷನ್ಸ್ ಬಗ್ಗೆ ಮಾತಾಡಿದ್ರಲ್ವಾ, ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಗುರು ಆಗಿದ್ದ ಆಗೋಗಿದೆ, ಅದನ್ನ ಬಿಟ್ಬಿಟ್ಟು ಮುಂದೆ ಮೂವ್ ಆನ್ ಆಗ್ಬೇಕಷ್ಟೇ. ಅದನ್ನ ಇಟ್ಕೊಂಡು ಸುಮ್ನೆ ಡ್ರ್ಯಾಗ್ ಮಾಡ್ತಾ ಇದ್ರೆ ಅವ್ರಿಗೂ ಎಫೆಕ್ಟ್ ಆಗುತ್ತೆ, ಇವ್ರಿಗೂ ಎಫೆಕ್ಟ್ ಆಗುತ್ತೆ. ಅದನ್ನ ಅಲ್ಲಿಗೆ ಬಿಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಸುದೀಪ್ ಅಣ್ಣ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದಾದ್ಮೇಲೆ ಸುದೀಪ್ ಅಣ್ಣ ಫಾರ್ ಎ ಚೇಂಜ್ ನನ್ನಿಂದಾನೇ ಸ್ಟಾರ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಕಿಚ್ಚನ ಚಪ್ಪಾಳೆ ಕೊಟ್ಟಿರಲ್ಲ ಕೊಡಲ್ಲ ಅಂತ ಅಂದ್ಬಿಟ್ಟು ಹಿಂದೆ ಹೇಳಿರ್ತಾರೆ. ಅದ್ರಿಂದನೇ ಚೇಂಜ್ ಆಗ್ಲಿ ಆಗ್ಲಿ ಅಂತ ಅಂದ್ಬಿಟ್ಟು ಈ ವಾರದ ಕಿಚ್ಚನ ಚಪ್ಪಾಳೆ ಭವ್ಯ ಅವ್ರಿಗೆ ಕೊಡ್ತಾರೆ. ಭವ್ಯ ಅವ್ರಿಗೆ ಕೊಟ್ಟು ಅದಕ್ಕೂ ರೀಸನ್ ಸಹ ಹೇಳ್ತಾರೆ ಯಾಕೆ ಕೊಟ್ಟಿದೀವಿ ಅಂತ ಅಂದ್ಬಿಟ್ಟು. ಟೂ ಗುಡ್ ಅಂತ ನನಗನ್ನಿಸ್ತು. ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಆಡಿದ್ದಾರೆ, ಸ್ಟ್ಯಾಂಡ್ ತಗೋಬೇಕು ಅಂದಾಗ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅಟ್ಲೀಸ್ಟ್ ಒಂದ್ ಟ್ವೆಂಟಿ ಪರ್ಸೆಂಟ್ ಆದ್ರೂ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಸುದೀಪ್ ಅಣ್ಣ ಹೇಳಿದ್ರು. ನಿಜವಾಗ್ಲೂ ಗುರು ಭವ್ಯ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಕ್ಕೆ ನನಗೂ ಹ್ಯಾಪಿನೇ ಇದೆ, ಡಿಸರ್ವ್ ಅಂತ ಹೇಳ್ಬೋದು. ಯಾಕಂದ್ರೆ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಆಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಅದ್ರ ಜೊತೆಗೆ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ರಜತ್ ಅವ್ರಿಗೆ ಒಂದು ಇದ್ ಕೊಡ್ತಾರೆ, ಏನು ಸುದೀಪ್ ಅಣ್ಣ ಚೈತ್ರ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಾ ಇರ್ಬೇಕು, ಯಾವಾಗ್ಲೂ ನಗಿಸ್ತಾ ಇರ್ಬೇಕು ನಿಮ್ ಬಾಸನ್ನ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಗುರು ರಜತ್ ಸ್ಟಾರ್ಟಿಂಗ್ ಅಲ್ಲಿ ಏನಾದ್ರು ಬಂದಿದ್ರೆ ವಿನ್ನರ್ ರೇಸ್ ಅಲ್ಲಿ ಇರ್ತಾ ಇದ್ರು ಗುರು. ನಿಜವಾಗ್ಲು ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದು ಇಷ್ಟೊಂದು ಪರ್ಫಾರ್ಮೆನ್ಸ್, ಈ ರೀತಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿ ಗ್ರಾಪ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಓವರ್ ಆಲ್ ಆಗಿ ರಜತ್ ಅವ್ರ ಬಗ್ಗೆ ಮಾತಾಡಿದ್ದಾದ್ಮೇಲೆ ಆ ಬಾಲ್ ಟಾಸ್ಕ್ ಬಗ್ಗೆ ಮಾತಾಡ್ತಾರೆ. ಯಾವ್ದು ಚೈತ್ರ ಅವರು ಲಕ್ಸುರಿ ಬಜೆಟ್ ಟಾಸ್ಕ್ ಅಲ್ಲಿ ಕಪ್ಪೆ ತರ ಜಿಗಿದ್ರಲ್ವಾ ಗುರು, ನಿಜವಾಗ್ಲೂ ಅದಂತೂ ಸಖತ್ ಫನ್ನಿಯಾಗೇ ಇತ್ತು. ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ, ತುಂಬಾ ಸಖತ್ತಾಗಿತ್ತು. ಅದಾದ್ಮೇಲೆ ನೆಕ್ಸ್ಟ್ ಆ ದೆವ್ವದ ಟಾಸ್ಕ್ ಅಲ್ಲಿ ಇವರು ಯಾರು ನಮ್ಮ ಚೈತ್ರಕ್ಕ ಕೊಟ್ಟ ರಿಯಾಕ್ಷನ್ಸ್ ಬಗ್ಗೆ ಮಾತಾಡ್ತಾರೆ. ರಜತ್ ಅವರು ಮಾಡಿ ತೋರಿಸ್ತಾರೆ ಗುರು, ನಿಜವಾಗ್ಲೂ ಸಖತ್ ಫನ್ ಫನ್ ಆಗಿತ್ತು. ಅದೇ ರೀತಿ ಅವರು ಅಲ್ಲಿ ಹೇಳ್ತಾರೆ, ಇವರೆಲ್ಲ ಮಾಡಿದ್ದು ಡವ್ವು ನಾಟಕ ಅಷ್ಟೇ ಸರ್ ಅಂತ ಅಂದ್ಬಿಟ್ಟು. ನನಗೂ ಅದೇ ರೀತಿನೇ ಅನಿಸ್ತು, ಅವ್ರು ಮಾಡಿದ್ದ ಚೈತ್ರ ಅವರು ಅದೇ ರೀತಿನೇ ಮಾಡಿದ್ರು ಅಂತ ಹೇಳ್ತು. ಅದೇ ರೀತಿ ಪ್ರೋಮೋ ಕಟ್ ಕೂಡ ಅವ್ರು ಹೇಳ್ತಾರೆ, ಪ್ರೋಮೋ ಕೊಟ್ಟು ಆ ರೀತಿ ಪ್ರೋಮೋ ಕೊಟ್ಟು ನನ್ನ ಕೈಲಿ ಕೊಡಕ್ ಆಗಲ್ಲ ಸರ್, ಆ ರೀತಿ ಪರ್ಫಾರ್ಮೆನ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಮಾಡಿದ್ರು ಚೈತ್ರ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ಒಂದು ಟಾಸ್ಕ್ ಕೊಡ್ತಾರೆ, ಏನು ಅಂತಂದ್ರೆ ಒಂದು ಹ್ಯಾಂಡು, ಆ ಹ್ಯಾಂಡ್ಗೆ ಇದ್ ಮಾಡ್ಕೊಂಡು ಒಬ್ರಿಗೆ ಬುದ್ಧಿ ಹೇಳ್ಬೇಕು, ಹೊಡೆದ್ಬಿಟ್ಟು ಬುದ್ಧಿ ಹೇಳ್ಬೇಕು ಅಂತ. ಗುರು ಇದನ್ನ ಯಾರು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಆಟ ಆಡಿಲ್ಲ ಅಂತ ನನ್ಗೆ ಅನಿಸ್ತು ಗುರು. ಜೆನ್ಯೂನ್ ಆಗಿ ಯಾರು ಹೇಳಿಲ್ಲ. ಇಲ್ಲಿ ಎಕ್ಸ್ಪೆಷಲಿ ಬಂದ್ರೆ ಮಂಜಣ್ಣ ಅಂತನೂ ಈ ಇದ್ರಲ್ಲಿ ತುಂಬಾ ವರಸ್ಟ್ ಅಂತ ಅನ್ಸ್ಬಿಟ್ರು. ಎಲ್ಲ ಗೌತಮಿ ಪಾಸಿಟಿವ್ಸ್ ನ ಹೇಳ್ಕೊಂಡು ಮತ್ತೆ ಅದೇ ರಾಗ ಅದೇ ಹಾಡು ಹಿಡ್ಕೊಂಡಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಇಲ್ಲಿಗೆ ಬಿಟ್ಬಿಟ್ರೆ ಮಂಜಣ್ಣ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನಿಸ್ತು ಗುರು. ಅವರು ಜೆನ್ಯೂನ್ ಆಗಿ ಯಾರು ಅಷ್ಟೇ ಇದ್ರಲ್ಲಿ ಹೇಳಿಲ್ಲ ಅಂತ ನನ್ಗೆ ಅನಿಸ್ತು. ಅವ್ರವ್ರು ಬೇಕಾಗಿರೋರು ಬಂದು ಅವರೆಲ್ಲ ಒಂಥರ ಫನ್ ಟಾಸ್ಕ್ ಆಗಿ ಮಾಡಿದ್ರು. ಬಿಗ್ ಬಾಸ್ ಎಕ್ಸ್ಪೆಕ್ಟ್ ಮಾಡಿದ ರೇಂಜ್ ಅಲ್ಲಿ ಏನಾದ್ರು ಆಗುತ್ತೆ ಜಗಳಗಳು ಅನ್ನೋ ರೇಂಜ್ ಅಲ್ಲಿ ಅದನ್ನ ಇದು ಮಾಡಿದ್ರು. ಬಟ್ ಅಷ್ಟು ರೇಂಜ್ ಅಲ್ಲಿ ಏನು ಜಗಳ ಆಗಿಲ್ಲ ಅಂತ ನನಗನಿಸ್ತು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಕೊಡ್ತಾರೆ, ಹಾಡು. ಹಾಡನ್ನ ಚಿತ್ರದ ಮೂಲಕ ಬರೀತಾರೆ, ಅದನ್ನ ಗೆಸ್ ಮಾಡಿ ಸಾಂಗ್ ಆಡ್ಬೇಕು. ಇದು ಮಾತ್ರ ಸಖತ್ ಫನ್ ಫನ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಕರ್ನಾಟಕ ಕದರ್ಸ್ ಟೀಮು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಗೆಲ್ತಾರೆ. ಅವ್ರಿಗೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಸ್ಪೆಷಲ್ ಅಂದ್ರೆ ಏನಾದ್ರೂ ಒಂದು ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ yes or no round start ಆಗುತ್ತೆ. ಆ yes or no round start starting ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾರೋ ಚೈತ್ರ ಅವರು. ಇದ್ರ ಬಗ್ಗೆ ಕೇಳಿದಾಗ ಚೈತ್ರ ಅವರೇ ಎಸ್ ಕೊಡ್ತಾರೆ ಗುರು. ನಿಜವಾಗ್ಲೂ ಚೈತ್ರ ಅವರು ಇಷ್ಟೊಂದು ಡಮ್ಮಿನ ಅಂತ ನನಗೆ ಅನಿಸ್ತಾ ಇದೆ ಈಗ.
ನಾನು ಸ್ಟಾರ್ಟಿಂಗ್ ಅಲ್ಲೆಲ್ಲ ನೋಡ್ಬಿಟ್ಟು ಚೈತ್ರ ಅವರು ಟಫ್ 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 ಅಂತ ಅನ್ಕೊಂಡಿದ್ದೆ. ಬಟ್ ಅವರೇ ಒಪ್ಕೋತಾ ಇದಾರೆ ನನ್ನ ಕೈಯಲ್ಲಿ ಟಾಸ್ಕ್ಗಳು ಆಡಕ್ ಆಗೋದಿಲ್ಲ ಅಂತ ಅನ್ಬಿಟ್ಟು. ಈ ತರ ಆದ್ರೆ ಚೈತ್ರ ಅವರು ತುಂಬಾ ಕಷ್ಟ ಗುರು. ಅದ್ರಲ್ಲೂ ಬಿಗ್ ಬಾಸ್ ಟೀಮು ಚೈತ್ರ ಅವ್ರ ಬಗ್ಗೆ ಸ್ಪೆಷಲ್ ಕೇರ್ ತಗೊಂಡು ತುಂಬಾ ಫುಟೇಜ್ ಕೊಡ್ತಾ ಇದ್ದಾರೆ. ಇನ್ನೊಂದ್ ಎರಡ್ ಮೂರು ವಾರ ಚೈತ್ರ ಅವ್ರು ಹೋಗೋದಿಲ್ಲ, ಆ ರೀತಿ ಫುಟೇಜ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನಾಮಿನೇಷನ್ಸ್ ಬಂತು ಈ ಸಲ ಅಂತಂದ್ರೆ ಎಲ್ಲ ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಇನ್ನು ಅದು ಹೋಗ್ತಾ ಹೋಗ್ತಾ ಹೆಂಗಾಗೋಗುತ್ತೆ ಅಂತಂದ್ರೆ ಅಯ್ಯೋ ಪಾಪ ಸಿಂಪತಿ ತರ ಆಗೋಗುತ್ತೆ. ನೋಡ್ಕೊಳ್ಳಿ ಚೈತ್ರ ಅವ್ರ ವಿಚಾರ. ಒಳ್ಳೆ ಒಳ್ಳೆ ಕಂಟೆಸ್ಟೆಂಟ್ಸ್ ಹೊರಟೋಗ್ತಾರೆ, ಅವ್ರು ಉಳ್ಕೋತಾರೆ, ಆ ರೀತಿ ಆಗುತ್ತೆ. ಇವ್ರ ಕಂಟೆಸ್ಟೆಂಟ್ಸ್ ಮಾಡ್ಕೋತಾ ಇರೋದು. ಎಂಬತ್ ದಿನ ಆಗಿದೆ ಗುರು, ಇವ್ರು ಗೇಮ್ ಆಡಕ್ಕೆ ಬರಲ್ಲ. ಏನಕ್ಕೆ ಸುಮ್ನೆ ಅವ್ರ ಫುಟೇಜ್ ಕೊಡ್ಬೇಕು? ಇವ್ರು ಮಾತಾಡಿದ್ರೆ ತಾನೇ ಅವ್ರ ಫುಟೇಜ್ ಸಿಗೋದು. ಇವ್ರ ಪಾಡಿಗೆ ಇವ್ರು ಸೈಲೆಂಟ್ ಆಗಿ ಇದ್ಬಿಟ್ರೆ ಅವ್ರಿಗೇನ್ ಎಲ್ಲಿ ಬರುತ್ತೆ ಫುಟೇಜು? ಇವ್ರಾಗಿ ಇವರೇ ಎತ್ಕೊಂಡು ಹೋಗಿ ಕೊಡ್ತಾ ಇದಾರೆ ಅಷ್ಟೇ. ಇವ್ರ ಕೈಯಾರೆ ಇವರೇ ಮಾಡ್ಕೋತಾ ಇದಾರೆ ಅಷ್ಟೇ, ಏನು ಮಾಡಕ್ಕಾಗಲ್ಲ. ನಿಮ್ಗೇನ್ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಬರುತ್ತೆ, ಮನೆಯಲ್ಲಿ ವೇಸ್ಟ್ ಅಂತ ತಿಳ್ಕೊಂಡು ಅವ್ರದ್ದೊಂದು ಸ್ಟಿಕ್ಕರ್ ಅನ್ಸ್ಬಿಟ್ಟು ಗಾರ್ಬೇಜ್ ಅನ್ನ ತಗೊಂಡು ಕಸದ ಬುಟ್ಟಿ ಎಲ್ಲ ಹಾಕಿ ಅಂತ. ಒಂದು ಸ್ವಲ್ಪನೂ ಒಂದು ಥಿಂಕ್ ಮಾಡಿಲ್ಲ ಯಾರೂನು. ತಗೊಂಡೋಗಿ ಎಲ್ಲ ಚೈತ್ರ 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 ನೋಡ್ದವ್ರಿಗೆಲ್ಲ ಹೆಂಗ ಅನ್ಸುತ್ತೆ ಹೇಳಿ ಅಲ್ವಾ? ಎಲ್ಲ ಹೋಗಿ ಅವ್ರ ಎಷ್ಟೇ ಮಾಡಿರ್ಲಿ, ಚೈತ್ರ ಅವ್ರು ಮಾಡಿರೋದು ಮಿಸ್ಟೇಕ್, ಬಟ್ ಏನ್ರಿ ಎಲ್ಲ ತಗೊಂಡೋಗಿ ಚೈತ್ರ ಅವ್ರನ್ನ ಮಾಡ್ತಾ ಇದಾರೆ, ಬೇರೆ ಯಾರು ಇಲ್ವಾ ಹೌಸಲ್ಲಿ, ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಅದೇ ರೀತಿನೇ ಆಗ್ತಾ ಇರೋದು. ಚೈತ್ರ ಅವರು ಮಂಜಣ್ಣನ್ ಮಾಡಿದ್ರು, ಅದು ಒಂದು ಬಿಟ್ರೆ ಇನ್ನೆಲ್ಲ ತಗೊಂಡೋಗಿ ಚೈತ್ರ ಅವ್ರಿಗೆ ಹಾಕಿದ್ರು. ಚೈತ್ರ ಅವ್ರಿಗೂ ಇದೊಂದು ಗುಣಪಾಠ, ಯಾಕಂತಂದ್ರೆ ತಿದ್ಕೊಂಡು ಮುಂದೆ ನಡಿಬೇಕಷ್ಟೇ, ಅಷ್ಟ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ನೆಕ್ಸ್ಟ್ ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಾಟಮ್ ಟೂ ಬರುತ್ತೆ ಗುರು. ಬಾಟಮ್ ಟೂ ನಲ್ಲಿ ಐಶ್ವರ್ಯ ಮತ್ತೆ ತ್ರಿವಿಕ್ರಮ್ ಇರ್ತಾರೆ. ಎಲ್ಲಾನು ಐಶ್ವರ್ಯ ಹೋಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಬಟ್ ಆದ್ರೆ ಇಲ್ಲಿ ವೋಟಿಂಗ್ ಲೈನ್ ಇಲ್ಲ ಅಂತ ನಮಗ್ ಗೊತ್ತು. ಬಟ್ ಆದ್ರೆ ತ್ರಿವಿಕ್ರಮ್ ಎಲಿಮಿನೇಟ್ ಅಂದಿದ ತಕ್ಷಣ ಭವ್ಯ ಅವರ ರಿಯಾಕ್ಷನ್ ನೋಡ್ಬೇಕು ಗುರು. ತುಂಬಾ ಜೆನ್ಯೂನ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತ ನನ್ಗನ್ನಿಸ್ತು. ಸ್ವಲ್ಪ ಜಾಸ್ತಿ ಆಯ್ತು, ಬಟ್ ಆದ್ರೂ ಕೂಡ ಜೆನ್ಯೂನ್ ಆಗಿ ರಿಯಾಕ್ಟ್ ಮಾಡಿದ್ರು. ಅವ್ರ ಬಾಂಡಿಂಗ್ ತುಂಬಾ ಜೆನ್ಯೂನ್ ಅಂತ ನನ್ಗೆ ಅನಿಸ್ತು ಗುರು. ಟೂ ಗುಡ್ ನಿಜವಾಗ್ಲು. ಒಂದ್ ಕಡೆಯಿಂದ ಎಲ್ಲಾರು ಶಾಕ್ ಆದ್ರು. ಎಲ್ಲ ಮೋಕ್ಷಿತ ಕೂಡ ತ್ರಿವಿಕ್ರಮ್ ಅಂದ್ರೆ ಆಗಲ್ಲ ಅಂತ ಇದ್ರು. ಬಟ್ ನೋಡಿ ಅವರು ಅವ್ರು ಕೂಡ ರಿಯಾಕ್ಟ್ ಆಗಿ ಅವ್ರು ಕೂಡ ಎಮೋಷನಲ್ ಆದ್ರು. ಮತ್ತೆ ನಾವು ಸುಮ್ನೆ ಗುರು ಇಲ್ಲಿ ಆಚೆ ಕಡೆ ನಾನು ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ಸುಮ್ನೆ ಒದ್ದಾಡ್ತೀವಿ, ಜಗಳ ಮಾಡ್ತೀವಿ, ಪರ್ಸನಲ್ ಕಾಮೆಂಟ್ ಮಾಡ್ತೀವಿ. ನೋಡಿ ಅವ್ರವ್ರೆಲ್ಲ ಒಂದೇ. ಕೊನೆಗೆ ಹೋಗಿ ತ್ರಿವಿಕ್ರಮ್ ಕೂಡ ಹೇಳ್ತಾರೆ ನಾನು ಹ್ಯೂಜ್ ಫ್ಯಾನ್ ನಿಮ್ಗೆ ಅಂತ. ಏನ್ ಹೇಳ್ಬೇಕಪ್ಪ ಇದ್ರ ಬಗ್ಗೆ ಅಲ್ವಾ? ಸುಮ್ನೆ ನಾವು ಅಷ್ಟೇ ಗುರು ಆಚೆ ಕಡೆ ಹೊಡೆದಾಡೋದು. ಮಂಜಣ್ಣ ನಿಜವಾಗ್ಲೂ ತುಂಬಾ ಎಮೋಷನಲ್ ಆಗ್ತಾರೆ. ರಜತ್ ಮತ್ತೆ ಧನರಾಜು ಆ ಹನುಮಂತ ಆದ್ರೆ ನಂಬಕ್ಕೆ ರೆಡಿ ಇಲ್ಲ. ಗೇಟ್ ವರ್ಗೂ ಹೋಗಿ ವಾಪಸ್ ಕಳಿಸ್ತಾರೆ ಅಂದ್ಕೊಂಡಿದ್ವಿ, ಬಟ್ ಆದ್ರೆ ಕಳ್ಸೇ ಬಿಟ್ರು ಅಂತ ಅಂದ್ಬಿಟ್ಟು ಎಲ್ಲರೂ ಶಾಕ್ ಅಲ್ಲಿದ್ದಾರೆ. ಇದೊಂದು ಪಾಠ ಬೇಕಾಗಿತ್ತು ತ್ರಿವಿಕ್ರಮ್ ಅವ್ರಿಗೆ. ಇನ್ನು ಆಚೆ ಕಡೆ ಹೋಗಿ ಬಂದ್ಮೇಲೆ ನೋಡ್ಬೇಕು ಗುರು ಗೇಮ್ ಯಾವ ರೀತಿ ಟರ್ನ್ ಆಗುತ್ತೆ ಅಂತ ಅನ್ಬಿಟ್ಟು. ಇಲ್ಲಿ ಮೋಕ್ಷಿತ ಅವರು ಇವ್ರದ್ದು ತ್ರಿವಿಕ್ರಮ್ದು ಬಾಂಡಿಂಗ್ ಯಾವ ತರ ಹೋಗುತ್ತೆ ಅನ್ನೋದು ಇವಾಗ ಇನ್ನೂ ಕ್ಯೂರಿಯಾಸಿಟಿ ಆಗೋಗಿದೆ. ಯಾಕಂತಂದ್ರೆ ಅವ್ರು ಬೇರೆ ಫ್ಯಾನ್ ಅಂತ ಹೇಳಿದ್ದಾರೆ, ಇವ್ರು ಬೇರೆ ಎಮೋಷನಲ್ ಆಗಿದ್ದಾರೆ. ಯಾವ ತರ ಗೇಮ್ ಹೋಗುತ್ತೋ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ.
ಬಟ್ ತ್ರಿವಿಕ್ರಮ್ ವಾಪಸ್ ಬರ್ತಾರೆ. ಇವ್ರು ಬೇರೆ ಬಿಗ್ ಬಾಸ್ ಅವರು ಸೀರಿಯಲ್ ತರ ಅದನ್ನ ಡ್ರ್ಯಾಗ್ ಮಾಡಿ ನೆನ್ನೆ ಒಂದ್ ಎಪಿಸೋಡ್ ಅಲ್ಲೇ ಹಾಕೋಕೆ ಹಾಕಿದ್ರೆ ಸರಿ ಹೋಗ್ತಾ ಇತ್ತು. ಸುಮ್ನೆ ಡ್ರ್ಯಾಗ್ ಮಾಡಿ ಡ್ರ್ಯಾಗ್ ಮಾಡಿ ಅದನ್ನ ಮೆಗಾ ಸೀರಿಯಲ್ ತರ ಇವತ್ತು ಕೂಡ ಹಾಕಿದ್ದಾರೆ ಗುರು. ಅಷ್ಟೇ, ಅಷ್ಟ್ ಬಿಟ್ರೆ ಬೇರೆ ಬೇರೆ ಏನು ಡಿಫ್ರೆನ್ಸ್ ಇಲ್ಲ ಅಂತ ನನ್ಗನ್ನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಇವರೆಲ್ಲ ಥಿಂಕ್ ಮಾಡ್ತಾ ಇರ್ತಾರೆ ಇದು ಸೀಕ್ರೆಟ್ ರೂಮ್ ಇರ್ಬೋದು, ತ್ರಿವಿಕ್ರಮ್ ವಾಪಸ್ ಬರ್ತಾರೆ ಅಂತ. ಬಟ್ ಅಲ್ಲಿ ಸೀಕ್ರೆಟ್ ರೂಮ್ ಎಲ್ಲ ಏನು ಇಲ್ಲ ಗುರು, ಮತ್ತೆ ವಾಪಸ್ ಬರ್ತಾರೆ ಇವತ್ತು, don't worry. ಅದೆಲ್ಲ ಆದ್ಮೇಲೆ ಸುರೇಶ್ ಅಣ್ಣ ಬರ್ತಾರೆ, ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಬಿಗ್ ಬಾಸ್ ಏನಾದ್ರು ಛತ್ರಿ ಕೆಲಸ ಮಾಡಿದಾರಾ ಅಂತ ಅಂದ್ಬಿಟ್ಟು ಅವರು ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾರೆ, ಬಿಸ್ನೆಸ್ ರಿಲೇಟೆಡ್ ಆಗಿ ಅವ್ರು ಹೋದ್ರು ಅಂತ. ಅಲ್ಲಿ ಸುರೇಶ್ ಅಣ್ಣ ಎ ವಿ ಮಾತ್ರ ತುಂಬಾ ಸಖತ್ತಾಗಿತ್ತು ಗುರು, ಸೂಪರ್ ಆಗಿತ್ತು. ಇಷ್ಟು ಎವಿಗಳಲ್ಲೂ ಕೂಡ, ಇಷ್ಟು ಜನ ಹೋದಾಗ ಎವಿಗಳಲ್ಲೂ ಕೂಡ ಇವ್ರದ್ದು ಗೋಲ್ಡ್ ಸುರೇಶ್ ಅವರ ಎವಿ ಮಾತ್ರ ತುಂಬಾ ಸಖತ್ತಾಗಿ ನೀಟಾಗಿ ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ರು ಅಂತ ನನ್ಗನ್ನಿಸ್ತು. ಅದಾದ್ಮೇಲೆ ಡೌನ್ ಟು ಅರ್ತ್ ಪರ್ಸನ್ ಗುರು, ತುಂಬಾ ಚೇಂಜ್ ಆಗಿದ್ದಾರೆ ಸುರೇಶ್ ಅಣ್ಣ ಬಿಗ್ ಬಾಸ್ ಬಂದ ಮೇಲೆ ಅಂತ ಅನಿಸ್ತು. ನಿಜವಾಗ್ಲೂ ಅವ್ರು ಮಾತಾಡಿರೋ ಮಾತುಗಳು ನಿಜವಾಗ್ಲೂ ಒಂದು ಡೈಲಾಗ್ ಹೊಡೆದ್ರು, ಬಿಗ್ ಬಾಸ್ ಗಾಡ್ ಆದ್ರೆ ಸುದೀಪ್ ಅಣ್ಣ ಗಾಡ್ ಫಾದರ್ ಅಂತೆ. ಸಕ್ಕತ್ತಾಗಿತ್ತು ಗುರು, ನನಗಂತೂ ಲಿಟ್ರಲಿ ತುಂಬಾ ಖುಷಿ ಆಯ್ತು ಆ ಡೈಲಾಗ್ ಅನ್ನ ನೋಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಕೊನೆಯದಾಗಿ ನಾನು ಹೇಳೋದ್ ಮರ್ತ್ಬಿಟ್ಟೆ, ಐಶ್ವರ್ಯ ಅವ್ರು ಹೋಗ್ಬಿಟ್ಟು ಏನು ಹಾರ್ಟ್ ಫೀಲಿಂಗ್ ಇಲ್ಲ ಅಂತ ಅಂದ್ಬಿಟ್ಟು ಭವ್ಯ ಅವ್ರ ಹತ್ರ ಒಂದು ಸಾರಿ ಕೇಳ್ತಾರೆ. ಬಟ್ ಅದು ಜೆನ್ಯೂನ್ ಆಗಿದೆಯಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡ್ಬೇಕು ಗುರು. ನಿನ್ನೆ ಅಂತನೂ ತ್ರಿವಿಕ್ರಮ್ ಒಂದು ವೈಟ್ ಜಾಕೆಟ್ ಹಾಕಿದ್ರು ಗುರು, ಸಕ್ಕತ್ತಾಗಿತ್ತು ನಿಜವಾಗ್ಲು. ನನ್ಗಂತೂ ಲಿಟ್ರಲಿ ತುಂಬಾ ಖುಷಿ ಆಯ್ತು ಆ ಜಾಕೆಟ್ ಅನ್ನ ನೋಡಿ. ಒಂದ್ ವೇಳೆ ನಿಮ್ಗೆ ಯಾರಾದ್ರೂ ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಯಾರ್ ಫ್ಯಾನ್ಸ್ ಆದ್ರೂ ಆಗಿರ್ಬೋದು, ಆ ಜಾಕೆಟ್ ಆ ಲಿಂಕ್ ಏನಾದ್ರೂ ಸಿಕ್ಕಿದ್ರೆ ಈ ವಿಡಿಯೋ ಕೆಳಗಡೆ ಪಿನ್ ಮಾಡಿ. ಇಲ್ಲ ಅಂತಂದ್ರೆ ಯಾರಾದ್ರೂ ಡಿಸೈನರ್ ಇದ್ರೂ ಪರವಾಗಿಲ್ಲ, ಆ ತರ ಜಾಕೆಟ್ ಮಾಡ್ತೀವಿ ಅಂತಂದ್ರೆ ಓಕೆ, ಬಜೆಟ್ ಅನ್ನ ನಾನು ಕೊಡ್ತೀನಿ, ಅಮೌಂಟ್ ಅನ್ನ ಪೇ ಮಾಡ್ತೀನಿ. ನಾನು ಇನ್ಸ್ಟಾಗ್ರಾಮ್ ಐಡಿ ಫಸ್ಟ್ ಕಾಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಲಿಂಕ್ ಇದ್ರೆ ಸೆಂಡ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ಅದು ನನ್ನ ಒಪಿನಿಯನ್, ನಿಮ್ಮ ಒಪಿನಿಯನ್ ಜೊತೆ ಮ್ಯಾಚ್ ಆಗೋದ್ ಆಗ್ ಆಗ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.